Hello everyone, welcome back to our YouTube channel learning dot com. ಇವತ್ತಿನ ಕ್ಲಾಸಲ್ಲಿ ನಾನು Thorndike's S R connectionism, S R means stimulus and response or trial and error learning, ಈ ಒಂದು ಥಿಯರಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಸಂವೇದನಾ - ಗತಿ ಕಲಿಕೆ ಅಥವಾ ಪ್ರಯತ್ನ- ಪ್ರಮಾದ ಕಲಿಕೆ, ಈ ಒಂದು ಥಿಯರಿನ ಪ್ರತಿಪಾದಿಸಿದವರು ಯಾರು? ಎಡ್ವರ್ಡ್ ಲೀ ಥಾರ್ನ್ಡೈಕ್. ಪ್ರೀವಿಯಸ್ ಕ್ಲಾಸಸ್ಸಲ್ಲಿ ಲರ್ನಿಂಗ್ ಅಂದ್ರೇನು, ಆ ಒಂದು ಪ್ರೋಸೆಸ್ ಹೇಗಿರುತ್ತೆ, ಹಾಗೆ ಇಂಪಾರ್ಟೆಂಟ್ ಲರ್ನಿಂಗ್ ಥಿಯರೀಸ್ ಯಾವ್ದ್ಯಾವ್ದಿದೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದೆ, ಇಂಟ್ರೊಡಕ್ಷನ್ ಕೊಟ್ಟಿದ್ದೆ. ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿ. Trail & Error Learning, ಪ್ರಯತ್ನ- ಪ್ರಮಾದ ಕಲಿಕೆ, ಈ ಒಂದು ಥಿಯರಿನ ಪ್ರತಿಪಾದಿಸಿದವರು ಯಾರು? ಎಡ್ವರ್ಡ್ ಲೀ ಥಾರ್ನ್ಡೈಕ್ ಅವರು. ಈ ಪಿಕ್ಚರ್ ಥಾರ್ನ್ಡೈಕ್ ಅವ್ರದ್ದು. Thorndike was an American psychologist. ಇವರೊಬ್ಬರು American psychologist ಆಗಿರ್ತಾರೆ. He also known as father of educational psychology. Who is the father of educational psychology? Edward Lee Thorndike. Okay, ಇದು ಇಂಪಾರ್ಟೆಂಟ್, ಇದು ಗೊತ್ತಿರಬೇಕು ನಿಮಗೆ. ಅವರನ್ನು ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಎಂದು ಕರೆಯುತ್ತಾರೆ. ಯಾರನ್ನ? ಥಾರ್ನ್ಡೈಕ್ ಅವ್ರನ್ನ. Next, in stimulus response theories, who conducted a series of experiments on learning with animals. Stimulus response ಏನು ಥಿಯರೀಸ್ ಇರುತ್ತೆ, ಆ ಒಂದು ಥಿಯರೀಸಲ್ಲಿ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾರೆ. ಲರ್ನಿಂಗ್ ಹೇಗೆ ನಡೆಯುತ್ತೆ, ಆ ಒಂದು ಪ್ರೋಸೆಸ್ ಹೇಗಿರುತ್ತೆ, ಆ ಒಂದು ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದನ್ನ ಅನಿಮಲ್ಸ್ ಮೇಲೆ ಅವರು ಎಕ್ಸ್ಪೆರಿಮೆಂಟ್ಸ್ ಮಾಡೋ ಅಂಥದ್ದು. ಫಸ್ಟ್ ಟೈಮ್ ಅನಿಮಲ್ಸ್ ಮೇಲೆ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದು ಯಾರು ಅಂತ ಕೇಳಿದ್ರೆ ಏನು ಹೇಳಬೇಕು? ಥಾರ್ನ್ಡೈಕ್ ಅವರು. ನೆಕ್ಸ್ಟ್, ಉದ್ದೀಪನ ಅನುಕ್ರಿಯೆ ಸಿದ್ಧಾಂತಗಳಲ್ಲಿ ಪ್ರಾಣಿಗಳ ಮೇಲೆ ಕಲಿಕೆಯ ಪ್ರಯೋಗಗಳನ್ನು ಕೈಗೊಂಡ ಮೊಟ್ಟ ಮೊದಲನೆಯ ಅಮೆರಿಕನ್ ಮನೋವಿಜ್ಞಾನಿ ಎಂದರೆ ಎಡ್ವರ್ಡ್ ಲೀ ಥಾರ್ನ್ಡೈಕ್. Next, all learning according to Thorndike is the formation of bonds or connections between stimulus and response. Thorndike ರವರ ಪ್ರಕಾರ ನಿರ್ದಿಷ್ಟ ಉದ್ದೀಪಕ ಮತ್ತು ನಿರ್ದಿಷ್ಟ ಅನುಕ್ರಿಯೆಗಳ ನಡುವೆ ಸಂಪರ್ಕ ಏರ್ಪಡುವ ಪ್ರಕ್ರಿಯೆಯೇ ಕಲಿಕೆ. ಏನು ಸ್ಟಿಮ್ಯುಲಸ್ ಆ್ಯಂಡ್ ರೆಸ್ಪಾನ್ಸ್ ಏನಿರುತ್ತೆ, ಆ ಒಂದು ಬಾಂಡ್ಗೆ ಏನಂತ ಹೇಳ್ತಾರೆ? ಕಲಿಕೆ ಮೀನ್ಸ್ ಲರ್ನಿಂಗ್ ಅಂತ ಹೇಳ ಅಂಥದ್ದು. ಯಾರು ಹೇಳ ಅಂಥದ್ದು? ಥಾರ್ನ್ಡೈಕ್ ಅವರು. ಸಂಪರ್ಕ ಏರ್ಪಡುವ ಪ್ರಕ್ರಿಯೆ ಪರಿಸರದಲ್ಲಿರುವ ಹಲವಾರು ಚರಾಂಶಗಳು ಮತ್ತು ಜೀವಿಯ ಮೇಲೆ ಅವಲಂಬಿಸಿರುತ್ತದೆ. ಫಸ್ಟ್ ನಿಮಗೆ ಸ್ಟಿಮ್ಯುಲಸ್ ಅಂದ್ರೇನು, ರೆಸ್ಪಾನ್ಸ್ ಅಂದ್ರೇನು ಪ್ರೀವಿಯಸ್ ಕ್ಲಾಸಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸ್ಟಿಮ್ಯುಲಸ್ ಅಂತ ಅಂದರೆ external stimulus, touch a hot stove. ಈ ಪಾತ್ರೆ ಏನಿರುತ್ತೆ ಇದು ಬಿಸಿ ಇರುತ್ತೆ, ನಾವು ಪಾತ್ರೆನ ಹೋಲ್ಡ್ ಮಾಡಿದಾಗ ಅದು ಬಿಸಿ ಇರುತ್ತೆ. ನೆಕ್ಸ್ಟ್ ನಾವು ಏನು ಮಾಡ್ತೀವಿ, ರೆಸ್ಪಾನ್ಸ್ ಹೇಗಿರುತ್ತೆ ನಮ್ಮದು? ಮೂವಿಂಗ್ your hand. ನಾವು ಏನು ಮಾಡ್ತೀವಿ, ಕೈನ ಹಿಂದಕ್ಕೆ ತೊಗೋತೀವಲ್ವ, ಸೊ ಅದನ್ನ ಏನಂತ ಹೇಳ್ತಾರೆ? ರೆಸ್ಪಾನ್ಸ್ ಅಂತ ಹೇಳೋ ಅಂಥದ್ದು.
ಈಗ ಟಿ ವಿ ನೋಡ್ತಾ ಇರ್ತೀರಾ, ಸಡನ್ನಾಗಿ ಕರೆಂಟ್ ಹೋಗಿಬಿಡುತ್ತೆ. ಕರೆಂಟ್ ಹೋದಾಗ ನಾವು ಏನು ಮಾಡ್ತೀವಿ? ಕರೆಂಟ್ ಹೋಗುತ್ತಲ್ಲ, ಅದನ್ನು ಏನಂತ ಹೇಳ್ತಾರೆ? ಸ್ಟಿಮ್ಯುಲಸ್ ಅಂತ ಅಂತಾರೆ. ನೆಕ್ಸ್ಟ್ ನಾವು ಏನು ಮಾಡ್ತೀವಿ? ರೆಸ್ಪಾನ್ಸು ಟಿ ವಿ ಆಫ್ ಮಾಡ್ತೀವಲ್ವಾ? ಸೊ ಅದನ್ನೇ ಸ್ಟಿಮ್ಯುಲಸ್ ಆ್ಯಂಡ್ ರೆಸ್ಪಾನ್ಸ್ ಅಂತ ಹೇಳೋ ಅಂಥದ್ದು. ಈಗ ನಾವು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ, ಸಡನ್ನಾಗಿ ವೆಹಿಕಲ್ ಬರುತ್ತೆ ನಮಗೆ ಅಪೋಸಿಟಾಗಿ. ನಾವು ಏನು ಮಾಡ್ತೀವಿ? ಸಡನ್ನಾಗಿ ಸೈಡ್ ಹೋಗ್ತೀವಲ್ವಾ? ಸೊ ಅದಕ್ಕೆ ಏನಾದ್ರು ಒಂದು ರೆ ರೆಸ್ಪಾನ್ಸ್ ಮಾಡ್ತೀವಲ್ವ ನಾವು? ಸೊ ಅದನ್ನೇ ಏನಂತ ಹೇಳ್ತಾರೆ? ರೆಸ್ಪಾನ್ಸ್ ಅಂತ ಹೇಳ್ತಾರೆ. ಸಡನ್ನಾಗಿ ಏನೊಂದು ಆಬ್ಜೆಕ್ಟ್ ಬರುತ್ತೆ ಆರ್ ವೆಹಿಕಲ್ ಬರುತ್ತೆ, ಅದಕ್ಕೆ ಏನಂತ ಹೇಳ್ತಾರೆ? ಸ್ಟಿಮ್ಯುಲಸ್ ಅಂತ ಹೇಳ್ತಾರೆ. ಸ್ಟಿಮ್ಯುಲಸ್ ಅಂದ್ರೇನು, ರೆಸ್ಪಾನ್ಸ್ ಅಂದ್ರೇನು ಅನ್ನೋದು ನಮಗೆ ನೀಟಾಗಿ ಅರ್ಥ ಆಗಿರಬೇಕು. He conducted several experiments on cats in the puzzle box. Thorndike ಅವರು ಯಾವ ಒಂದು ಪ್ರಾಣಿ ಮೇಲೆ ಅವ್ರು ಎಕ್ಸ್ಪೆರಿಮೆಂಟ್ ಮಾಡೋ ಅಂಥದ್ದು? ಕ್ಯಾಟ್. ಓಕೆ, ನೆಕ್ಸ್ಟ್ ಥಾರ್ನ್ಡೈಕ್ ತಾನೇ ವಿನ್ಯಾಸಗೊಳಿಸಿದ ಸಮಸ್ಯಾ ಪೆಟ್ಟಿಗೆಯನ್ನು ಬಳಸಿ ಬೆಕ್ಕಿನ ಮೇಲೆ ನಡೆಸಿದ ಪ್ರಯೋಗಗಳು ಕಲಿಕಾ ಮನೋವಿಜ್ಞಾನದಲ್ಲಿ ತುಂಬ ಪ್ರಖ್ಯಾತವಾಗಿವೆ. ಅಂತಂದರೆ ಅವ್ರು ಏನು ಕ್ಯಾಟ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ ಅದು ತುಂಬ ಫೇಮಸ್ ಅಂತ ಹೇಳ್ತೀರಾ ಅಂಥದ್ದು. He form three basic laws, ಅಂದರೆ ಮೂರು ಕಲಿಕೆಯ ನಿಯಮಗಳನ್ನ ಫಾರ್ಮ್ ಮಾಡೋ ಅಂಥದ್ದು ಇವರು. ಇದನ್ನು ಪ್ರೈಮರಿ ಲಾಸ್ ಅಂತಲೂ ಕೂಡ ಹೇಳ್ತಾರೆ. Next five supplementary principles means ಐದು ಕಲಿಕೆ ಪೂರಕ ತತ್ವಗಳನ್ನು ಸಹ ರೂಪಿಸಿರುತ್ತಾರೆ. ಇದನ್ನು ಪ್ರೈಮರಿ ಲಾಸ್ ಅಂತಾರೆ. ತ್ರೀ ಏನಿದೆ, ಫೈವ್ನ ಸೆಕೆಂಡರಿ ಲಾಸ್ ಅಂತಲೂ ಕೂಡ ಹೇಳ್ತಾರೆ. ಮೀನ್ಸ್ ಸಪ್ಲಿಮೆಂಟರಿ ಪ್ರಿನ್ಸಿಪಲ್ಸ್ ಅಂತಲೂ ಕೂಡ ಹೇಳ್ತಾರೆ. ಮೂರು ಕಲಿಕೆಯ ನಿಯಮಗಳು, ಐದು ಕಲಿಕೆಯ ಪೂರಕ ತತ್ವಗಳನ್ನು ಸಹ ರೂಪಿಸಿರುತ್ತಾರೆ. Of learning on the basis of his experimental study of cats behaviour in the puzzle box. ಯಾವುದ್ರ ಮೇಲೆ ಅವ್ರು ಸ್ಟಡಿ ಮಾಡೋ ಅಂಥದ್ದು? ಕ್ಯಾಟ್ನ ಪಝಲ್ ಬಾಕ್ಸ್ ಒಳಗಡೆ ಹಾಕಿದಾಗ ಅಲ್ಲಿಂದ ಹೊರಗಡೆ ಬರೋದಕ್ಕೆ ಕ್ಯಾಟ್ ಹೇಗೆ ಪ್ರಯತ್ನ ಪಡುತ್ತೆ, ಅದ್ರ ಬಿಹೇವಿಯರ್ ಹೇಗಿರುತ್ತೆ ಪಝಲ್ ಬಾಕ್ಸ್ ಒಳಗೆ ಅನ್ನೋದನ್ನೇ ಅವ್ರು ಎಕ್ಸ್ಪೆರಿಮೆಂಟ್ ಮಾಡೋ ಅಂಥದ್ದು. Next trial and error experiments means ಪ್ರಯತ್ನ ಪ್ರಮಾದ ಆರ್ ಸಮಸ್ಯಾ ಪೆಟ್ಟಿಗೆಯ ಪ್ರಯೋಗ. ಏನಿದು ಇದು ಎಕ್ಸ್ಪೆರಿಮೆಂಟ್ ಜನರಲಾಗಿ ಹೇಳ್ಬೋದು ಅಂದರೆ ಏನಂತಂದರೆ, ಈ ಒಂದು ಬಾಕ್ಸ್ ಏನಿರುತ್ತೆ ಅಲ್ವಾ, ಈ ಬಾಕ್ಸ್ ಒಳಗಡೆ ಕ್ಯಾಟ್ನ ಹಾಕ್ತಾರೆ, ಲಾಕ್ ಮಾಡಿರ್ತಾರೆ ಲಾಕ್ ಮಾಡಿರ್ತಾರೆ ಇಲ್ಲ ಇದನ್ನ ಏನಂತ ಹೇಳ್ತಾರೆ? ಲಿವರ್ ಅಂತಾರೆ. ಇದು ಸ್ಟ್ರಿಂಗ್ ಇದು, ಓಕೆ, ಇದು ಟ್ರ್ಯಾಪ್ ಡೋರು. ಈ ಒಂದು ಲಿವರ್ ಏನಿರುತ್ತೆ ಇದನ್ನು ಪ್ರೆಸ್ ಮಾಡಿದ ತಕ್ಷಣ ಇಲ್ಲೇನಾಗುತ್ತೆ? ಲಾಕ್ ಓಪನ್ ಆಗುತ್ತೆ. ಲಾಕ್ ಓಪನ್ ಮಾಡ್ಕೊಂಡು ಹೇಗೆ ಕ್ಯಾಟ್ ಹೊರಗಡೆ ಬರುತ್ತೆ ಅನ್ನೋದೇ ಈ ಒಂದು ಎಕ್ಸ್ಪೆರಿಮೆಂಟ್. ತುಂಬ ಪ್ರಯತ್ನ ಪಡುತ್ತೆ ಕ್ಯಾಟು, ಮಿಸ್ ಆಗಿ ಲಿವರ್ ಪ್ರೆಸ್ ಮಾಡಿದ ತಕ್ಷಣ ಇದೇನಾಗುತ್ತೆ? ಲಾಕ್ ಓಪನ್ ಮಾಡುತ್ತೆ, ಬರುತ್ತೆ. ಬಟ್ ಅದು ಹೇಗೆ ಬರುತ್ತೆ ಅನ್ನೋದು ಅದಕ್ಕೂ ಗೊತ್ತಿರಲ್ಲ. ನೆಕ್ಸ್ಟ್ ಅದೇ ರೀತಿ ಏನು ಮಾಡುತ್ತೆ? ಟ್ರಯಲ್ ಮಾಡ್ತಾನೆ ಇರುತ್ತೆ. ಆಗ ಮಾಡ್ತಾ ಫೈನಲ್ ಆಗಿ ಹೋ ಇದು ಇದು ಪ್ರೆಸ್ ಮಾಡಿದ ತಕ್ಷಣ ಇದು ಹೊರಗಡೆ ಬರ್ತೀನಿ ನಾನು ಅನ್ನೋದು ಅದಕ್ಕೆ ಗೊತ್ತಾಗುತ್ತೆ. ಆಗ ಏನಾಗುತ್ತೆ? ಎರರ್ ಏನಿರುತ್ತೆ, ತಪ್ಪುಗಳೇನಿರುತ್ತೆ ಕಡಿಮೆ ಆಗ್ತಾ ಹೋಗುತ್ತೆ. ಪರ್ಫೆಕ್ಟಾಗಿ ಅದು ಗೊತ್ತಾಗುತ್ತೆ, ಈ ಲಿವರ್ ಪ್ರೆಸ್ ಮಾಡಿದ್ರೆ ನಾನು ಹೊರಗಡೆ ಬರ್ಬೋದು ಅನ್ನೋದು. ಸೊ ಅದು ಬಿಹೇವಿಯರ್ ಹೇಗಿರುತ್ತೆ ಆ ಒಂದು ಎಕ್ಸ್ಪೆರಿಮೆಂಟಲ್ಲಿ, ಆ ಒಂದು ಪಝಲ್ ಬಾಕ್ಸಲ್ಲಿ ಅನ್ನೋದನ್ನೇ ಈ ಒಂದು ಎಕ್ಸ್ಪೆರಿಮೆಂಟ್ ಮಾಡೋ ಅಂಥದ್ದು ಥಾರ್ನ್ಡೈಕ್ ಅವರು. ಬನ್ನಿ ಹಾಗಿದ್ರೆ ಈ ಎಕ್ಸ್ಪೆರಿಮೆಂಟಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋಣ.
First, in his experiment he put a hungry cat in a puzzle box and capture fish outside the box. ಏನು ಮಾಡ್ತಾರೆ ಈ ಒಂದು ಎಕ್ಸ್ಪಿರಿಮೆಂಟಲ್ಲಿ? ಈ ಪಝಲ್ ಬಾಕ್ಸ್ ಒಳಗೆ ತುಂಬ ಹೊಟ್ಟೆ ಹಸ್ತಿರ ಅಂತ ಒಂದು ಬೆಕ್ಕನ್ನ ಹಾಕಿ ಲಾಕ್ ಮಾಡ್ತಾರೆ. ಹಾಗೆ ಔಟ್ಸೈಡ್ ಏನು ಇಟ್ಟಿರ್ತಾರೆ? ಫಿಶ್ ಇಟ್ಟಿರ್ತಾರೆ ಬಾಕ್ಸಿಂದ outside. This smell of the fish motivated the cat. ಮೀನಿನ ಈ ವಾಸನೆಯು ಬೆಕ್ಕನ್ನು ಪ್ರೇರೇಪಿಸಿತು. ಮೀನ್ಸ್ ಆ ಒಂದು ಫಿಶ್ ಸ್ಮೆಲ್ಲಿಗೆ ಕ್ಯಾಟ್ ಮೋಟಿವೇಟ್ ಆಗ್ತಿರುತ್ತೆ, ಫಿಶ್ ಇದೆ ಅಲ್ಲಿ ಅನ್ನೋದು. Okay, next cat started giving random responses random responses to come out of the box. ಪೆಟ್ಟಿಗೆಯಿಂದ ಹೊರಬರಲು ಬೆಕ್ಕು ಯಾದೃಚ್ಛಿಕ ಪ್ರಕ್ರಿಯೆಗಳನ್ನು ನೀಡಲು ಪ್ರಾರಂಭಿಸಿತು. ಏನಂದರೆ ಆ ಬಾಕ್ಸಿಂದ ಹೊರಗಡೆ ಬರಬೇಕು, ಆ ಫಿಶ್ ತಿನ್ನಬೇಕು ಅನ್ನೋದಕ್ಕೆ ತುಂಬ ರ್ಯಾಂಡಮ್ ಆಗಿ ರೆಸ್ಪಾನ್ಸಸ್ ಮಾಡ್ತಾನೆ ಇರುತ್ತೆ. ಮೀನ್ಸ್ ಎಗ್ರದು ಮೇಲೆ ಪೆಟ್ಟಿಗೆ ಆ ವೈರ್ಗಳನ್ನೆಲ್ಲ ಕಚ್ಚೋದು, ಆ ರೀತಿ ಒಂದು ರ್ಯಾಂಡಮ್ ರೆಸ್ಪಾನ್ಸಸ್ ನೀಡ್ತಿರುತ್ತೆ. By by mistake cat push the lever, the light was manipulated accidentally. ಸುಮ್ಮನೆ ಮಿಸ್ಟೇಕಾಗಿ ಈ ಲಿವರ್ ಪ್ರೆಸ್ ಮಾಡಿದ ತಕ್ಷಣ ಏನಾಗುತ್ತೆ? ಈ ಒಂದು ಲಾಕ್ ಏನಾಗುತ್ತೆ? ಓಪನ್ ಆಗುತ್ತೆ, ಡೋರ್ ಓಪನ್ ಆಗುತ್ತೆ. Cat came out and got it reward. ಬೆಕ್ಕು ಹೊರ ಬಂದು ಬಹುಮಾನವನ್ನು ಪಡೆದುಕೊಂಡಿತು. ಆಗೇನಾಗುತ್ತೆ? ಬೆಕ್ಕು ಹೊರಗಡೆ ಬಂದ್ಬಿಟ್ಟು ರಿವಾರ್ಡ್ ಏನಾಗಿರುತ್ತೆ ಇಲ್ಲಿ? ಫಿಶ್ ಆಗಿರುತ್ತೆ ರಿವಾರ್ಡ್ ಅದಕ್ಕೆ. Series of successive trials, the cat became increasingly efficient in getting out of the box. ಸತತ ಪ್ರಯೋಗಗಳ ಸರಣಿ ಪೆಟ್ಟಿಗೆಯಿಂದ ಹೊರಬರುವಲ್ಲಿ ಬೆಕ್ಕು ಹೆಚ್ಚು ಪರಿಣಾಮಕಾರಿಯಾಗಿತ್ತು. ತುಂಬ ಪ್ರಯತ್ನ ಪಟ್ಟು ಪಟ್ಟು ಏನಾಗುತ್ತೆ, ಆ ಒಂದು ಎರರ್ಸ್ ಎಲ್ಲ ಕಡಿಮೆ ಆಗಿ ಬಾಕ್ಸಿಂದ ಹೊರಗಡೆ ಹೇಗೆ ಬರಬೇಕು ಅನ್ನೋದಕ್ಕೆ ಗೊತ್ತಾಗುತ್ತೆ ಅದಕ್ಕೆ. The number of errors reduce its slowly on subsequent trials. Errors ಏನಾಗ್ತಾ ಹೋಗುತ್ತೆ? ಡಿಕ್ರೀಸ್ ಆಗ್ತಾ ಹೋಗುತ್ತೆ, ಮೀನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ದೋಷಗಳ ಸಂಖ್ಯೆಯು ನಂತರದ ಪ್ರಯೋಗಗಳಲ್ಲಿ ನಿಧಾನವಾಗಿ ಕಡಿಮೆಯಾಗುತ್ತದೆ. Hence the cat became conditioned. ಆದ್ದರಿಂದ ಬೆಕ್ಕು ನಿಯಮಾಧೀನವಾಯಿತು. Finally the cat was able to push the lever in less amount of time used to come out used to come out fast. ಅಂತಿಮವಾಗಿ ಬೆಕ್ಕು ವೇಗವಾಗಿ ಹೊರಬರಲು ಬಳಸಿದ ಕಡಿಮೆ ಸಮಯದಲ್ಲಿ ಯಕೃತ್ತನ್ನು ತಳ್ಳಲು ಸಾಧ್ಯವಾಯಿತು. ಇದರಿಂದ ಏನಾಗುತ್ತೆ, ತುಂಬ ಟ್ರಯಲ್ಸ್ ಮಾಡ್ತಾ ಮಾಡ್ತಾ ಎರರ್ಸ್ ಏನಾಗುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ನೆಕ್ಸ್ಟ್ ಬೆಕ್ಕಿಗೆ ಆ ಒಂದು ಲಿವರ್ನ ಪ್ರೆಸ್ ಮಾಡಿದ ತಕ್ಷಣ ಏನಾಗುತ್ತೆ, ನಾನು ಹೊರಗಡೆ ಬರ್ತೀನಿ ಅನ್ನೋದು ಅದಕ್ಕೆ ಮೈಂಡಿಗೆ ಬರುತ್ತೆ. ಇಲ್ಲಿ ನೋಡ್ಬೋದು, ಫಸ್ಟ್ ಸ್ಟಾರ್ಟಿಂಗ್ ಏನು ಮಾಡ್ತಿರುತ್ತೆ, bite at bars, jump up and down, ಮೇಲಿನ ಕೆಳಗಡೆ ಹಾರ ಅಂಥದ್ದು, ಈ ಒಂದು ಏನು ಬಾರ್ಸ್ ಎಲ್ಲ ಇರುತ್ತೆ ಅದನ್ನೆಲ್ಲ ಕಡಿಯೋದು ಎಲ್ಲ ಮಾಡ್ತಿರುತ್ತೆ. Meow etcetera. Push on lever. ಸಡನ್ನಾಗಿ ಏನು ಮಾಡುತ್ತೆ, ಈ ಲಿವರ್ನ ರ್ಯಾಂಡಮಾಗಿ ಹಾಗೆ ಟ್ರೈ ಮಾಡ್ತಿರ್ಬೇಕಾದ್ರೆ ಹೊರಗಡೆ ಬಂದು ಬರಬೇಕಾದ್ರೆ ಆ ಲಿವರ್ ಪುಷ್ ಮಾಡಿದ ತಕ್ಷಣ ಏನಾಗುತ್ತೆ, ಈ ಡೋರ್ ಓಪನ್ ಆಗುತ್ತೆ. ಅದೇ ರೀತಿ ಮಾಡ್ತಾ ಮಾಡ್ತಾ ನೆಕ್ಸ್ಟ್ ಫೈನಲ್ ಆಗಿ ಆ ಒಂದು ಲಿವರ್ ಪ್ರೆಸ್ ಮಾಡಿದ ತಕ್ಷಣ ನಾನು ಹೊರಗಡೆ ಬರ್ತೀನಿ ಅನ್ನೋದು ಅದಕ್ಕೆ ಮೈಂಡಿಗೆ ಬರೋ ಅಂಥದ್ದು. Next, ಫಾರ್ ಎಕ್ಸಾಂಪಲ್, ನೀವು ಈಗ ಸೈಕಲ್ ಹೊಡಿಯೋದು ಕಲಿತಿದ್ದೀರಾ ಅಂತಂದರೆ ಫಸ್ಟ್ ಫಸ್ಟ್ ತುಂಬ ಟ್ರಯಲ್ಸ್ ಮಾಡ್ತಾ ಮಾಡ್ತಾ ಕಲಿತಿರ್ತೀರ. ನೆಕ್ಸ್ಟ್ ಏನು ಮಾಡುತ್ತೆ, ಫೈನಲಾಗಿ ಓ ಸೈಕಲ್ ಹಿಂಗೆ ಹೊಡಿಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತಲ್ವ? ಸೊ ಅದನ್ನೇ ಹೇಳೋ ಅಂಥದ್ದು ಟ್ರಯಲ್ ಆ್ಯಂಡ್ ಎರರ್ ಅಂತ. Okay, next, he analysed the learning of cat in the puzzle box and emphasised two important factors for learning to occur. ಈ ಒಂದು ಕಲಿಕೆ ಹೇಗೆ ಕಲಿಯುತ್ತೆ, ಅದಕ್ಕೆ ಟೂ ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ಏನು ಮೇಯ್ನಾಗಿ ಅಂತ ಕೇಳ್ತೀರಾ ಅಂಥದ್ದು. ಕಲಿಕೆ ಹೇಗಾಗುತ್ತೆ, ಯಾವೊಂದು ರೀಸನ್ಗೆ ಈ ಒಂದು ಕಲಿಕೆ ಆಗ ಅಂಥದ್ದು ಅಂತ ಹೇಳ್ತೀರಾ ಅಂಥದ್ದು. ಥಾರ್ನ್ಡೈಕ್ ರವರು ಸಮಸ್ಯೆ ಪೆಟ್ಟಿಗೆಯನ್ನು ಬೆಕ್ಕಿನ ಕಲಿಕೆಯನ್ನು ವಿಶ್ಲೇಷಿಸಿ ಕಲಿಕೆ ನಡೆಯಲು ಕಾರಣವಾದ ಎರಡು ಪ್ರಮುಖ ಅಂಶಗಳನ್ನು ಗುರುತಿಸಿರುತ್ತಾರೆ. ಫಸ್ಟ್ ಒನ್ ಏನಿದೆ, the cat should be hungry because that there should be some motivation in the cat for learning. ಏನಕ್ಕೆ ಅಂದರೆ ಬೆಕ್ಕಿಗೆ ತುಂಬ ಹೊಟ್ಟೆ ಹಸ್ತಿರುತ್ತೆ, ಸೊ ಅದರಿಂದನೂ ಆ ಒಂದು ಕಲಿಕೆ ಆಗ ಅಂಥದ್ದು. ಬೆಕ್ಕಿನ ಹಸಿವು ಹಸಿವು ಬೆಕ್ಕಿನಲ್ಲಿ ಕಲಿಕೆಗೆ ಇರುವ ಪ್ರೇರಣೆಯನ್ನು ಸೂಚಿಸುತ್ತದೆ. Second one, food which is also necessary the hunger of a cat. ಆಹಾರ ಇದು ಬೆಕ್ಕಿನ ಹಸಿವನ್ನು ಪೂರೈಸಲು ಅಗತ್ಯವಾದ ಅಂಶ. ಇಲ್ಲಿ ಆಹಾರ ಬೆಕ್ಕಿನ ಸರಿಯಾದ ವರ್ತನೆಯನ್ನು ದೃಢೀಕರಿಸಲು ಪುನರ್ಬಲನವಾಗಿ ಕಾರ್ಯನಿರ್ವಹಿಸುತ್ತದೆ. ಅಲ್ಲಿ ಮೇಯ್ನಾಗಿ ಫುಡ್ ಇಟ್ಟಿರ್ತಾರಲ್ವ, ಫು ಮೇಯ್ನಾಗಿ ಫುಡ್ ಇಟ್ಟಿರ್ತಾರಲ್ವ ಫಿಶ್, ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಈ ಒಂದು ಕಲಿಕೆಗೆ. ಯಾಕಂದರೆ ಆ ಫಿಶ್ ತಗೋಬೇಕು ಅನ್ನೋದು ಅದಕ್ಕೆ ಏನಾಗುತ್ತೆ, ಮೋಟಿವೇಟ್ ಆಗೋ ಅಂಥದ್ದು. Next, in experiment the following stages of found in the process of learning. ಪ್ರಯೋಗದ ಮೂಲಕ ಈ ಕೆಳಗಿನ ಅಂಶಗಳನ್ನು ಗುರುತಿಸಿರುತ್ತಾರೆ. ಆ ಒಂದು ಲರ್ನಿಂಗ್ ಪ್ರೋಸೆಸ್ಸಲ್ಲಿ ಈ ಒಂದು ಸ್ಟೇಜಸ್ ಬರೋ ಅಂಥದ್ದು. ಫಸ್ಟ್ ಒನ್ ಡ್ರೈವ್ ಮೀನ್ಸ್ ಪ್ರೇರಣೆ, ಮೋಟಿವೇಶನ್ ಅಂತ ಹೇಳ್ತಾರಲ್ವಾ. It was hunger and was intensified by the sight of the food. ಬೆಕ್ಕಿನ ಹಸಿವು ಮತ್ತು ಆಹಾರ. ಮೋಟಿವೇಶನ್ ಏನಾಗಿರುತ್ತೆ ಇಲ್ಲಿ? ಬೆಕ್ಕಿನ ಹಸಿವು ಮತ್ತು ಆಹಾರ. ನೆಕ್ಸ್ಟ್ ಗೋಲ್ ಮೀನ್ಸ್ ಗುರಿ. ಗುರಿ ಏನಾಗಿರುತ್ತೆ, ಆ ಒಂದು ಫುಡ್ ತಗೋಬೇಕು ಬಾಕ್ಸಿಂದ ಔಟ್ಸೈಡ್ ಬಂದು ಅನ್ನೋದಾಗಿರುತ್ತಲ್ವ. To get at the food by getting out of the box. ಪೆಟ್ಟಿಗೆಯಿಂದ ಹೊರಬಂದು ಮೀನನ್ನು ಪಡೆಯುವುದು. ಬ್ಲಾಕ್ ಮೀನ್ಸ್ ತಡೆಗಳು. The cat was confined in the box with a closed door. ಪೆಟ್ಟಿಗೆ ಮತ್ತು ಹಲಗೆ ಮೀನ್ಸ್ ಬ್ಲಾಕ್ ಅಂತಂದರೆ ಆ ಒಂದು ಪಜಲ್ ಬಾಕ್ಸ್ ಒಳಗಡೆ ಲಾಕ್ ಮಾಡಿರ್ತಾರಲ್ವ, ಕನ್ಫೈನ್ಡ್ ಮೀನ್ಸ್ ಆ ಒಂದು ಲಾಕ್ ಮಾಡಿರೋ ಅಂಥದ್ದು ಏನಾಗಿರುತ್ತೆ, ಪೆಟ್ಟಿಗೆ ಮತ್ತು ಹಲಗೆ. ರ್ಯಾಂಡಮ್ ಮೂಮೆಂಟ್ಸ್ ಕ್ರಮರಹಿತ ಚಲನೆ. Cat persistently try to come out the box without knowing how. ಪೆಟ್ಟಿಗೆಯಿಂದ ಹೊರಬರಲು ಬೆಕ್ಕು ತೋರಿದ ವಿವಿಧ ಚಲನೆಗಳು. ಆ ಬಾಕ್ಸಿಂದ ಹೊರಗಡೆ ಬರೋದಕ್ಕೆ ಬೆಕ್ಕು ಏನು ತುಂಬ ಪ್ರಯತ್ನ ಪಡುತ್ತೆ, ಸೊ ಅದನ್ನೇ ಏನಂತ ಹೇಳ್ತಾರೆ, ರ್ಯಾಂಡಮ್ ಮೂಮೆಂಟ್ಸ್ ಅಂತ ಹೇಳೋ ಅಂಥದ್ದು.
Chance success, ಉಂಟಾಗಬಹುದಾದ ಯಶಸ್ಸು. As a result of As a result of this driving and random movements, the cat by chance succeeds in opening the door. ಚಲನೆಯ ಫಲಿತಾಂಶ. ನೆಕ್ಸ್ಟ್ ಒನ್ ಸೆಲೆಕ್ಷನ್ ಮೀನ್ಸ್ ಆಯ್ಕೆ. Gradually the cat recognized the correct way to manipulate the latch. It selected the proper way of manipulating the latch out of its random movements. ಸರಿಯಾದ ವರ್ತನೆಯನ್ನು ಗುರುತಿಸಿಕೊಳ್ಳುವಿಕೆ ಮೀನ್ಸ್ ಬೆಕ್ಕು ತುಂಬ ತುಂಬ ರ್ಯಾಂಡಮ್ ಮೂಮೆಂಟ್ಸ್ ಮಾಡುತ್ತೆ, ಅದಕ್ಕೆ ಹೇಗೆ ಬ ಲಿವರ್ ಪ್ರೆಸ್ ಮಾಡಿದ್ರೆ ಅದು ಹೊರಗಡೆ ಬರ್ತಿದೆ ಅನ್ನೋದು ಅದಕ್ಕೆ ಗೊತ್ತಾಗ್ತಿಲ್ಲ, ಸ್ಟಾರ್ಟಿಂಗ್ ಗೊತ್ತಾಗ್ತಿರಲ್ಲ, ಅಟ್ ಫೈನಲ್ ಅದು ಗೊತ್ತಾಗುತ್ತಲ್ಲ, ಸೊ ಇದು ನಾನು ಲಿವರ್ ಪ್ರೆಸ್ ಮಾಡಿದ್ರೆ ನಾನು ಹೊರಗಡೆ ಬರ್ತಿದ್ದೀನಿ ಅನ್ನೋದು. ಸೊ ಅದನ್ನೇ ಏನು ಸೆಲೆಕ್ಟ್ ಮಾಡ್ಕೊಳ್ಳೋಂಥದ್ದು ಸೆಲೆಕ್ಷನ್ ಅಂತ. ಲ್ಯಾಚ್ ಅಂತ ಅಂದರೆ ಈ ಒಂದು ಲಾಕ್ ಏನಿರುತ್ತೆ ಇದನ್ನು ಏನಂತ ಹೇಳ್ತಾರೆ, ಲ್ಯಾಚ್ ಅಂತ ಹೇಳೋ ಅಂಥದ್ದು. ಫಿಕ್ಸೇಷನ್ ಮೀನ್ಸ್
ನೆಲೆಗೊಳ್ಳುವಿಕೆ.
At last, the cat learned the proper way to open the door by eliminating all the incorrect responses and fixing only the right response. Now it was able to open the door without any error. ಸರಿಯಾದ ಅನುಕ್ರಿಯೆಯ ಪುನರಾವರ್ತನೆ ಮೀನ್ಸ್ ಅಂತಂದರೆ ಯಾವ್ದು ಪ್ರಾಪರ್ ವೇ ಇರುತ್ತೆ ಡೋರ್ ಲಾಕ್ ಓಪನ್ ಮಾಡೋದಕ್ಕೆ ಅದನ್ನು ಫಿಕ್ಸ್ ಮಾಡ್ಕೊಳ್ಳೋ ಅಂಥದ್ದು fixation. Based on this experiment, Thorndike propounded the trial and error learning. ಈ ಈ ಒಂದು ಎಕ್ಸ್ಪೆರಿಮೆಂಟ್ ಬೇಸ್ಡ್ ಮೇಲೆ ಅವ್ರು ಯಾವ ಒಂದು ಥಿಯರಿನ ಪ್ರೊಫೌಂಡ್ ಮಾಡೋ ಅಂಥದ್ದು ಪ್ರತಿಪಾದಿಸ್ತಾರೆ, ಪ್ರಯತ್ನ ಪ್ರಮಾದ ಕಲಿಕೆ. He says that learning is nothing but a stamping in of the correct responses and stamping out of the incorrect responses through trial and error. Learning ಅಂದ್ರೇನು, ಕಲಿಕೆ ಅಂದ್ರೇನು ಅಂದರೆ ಇವರ ಪ್ರಕಾರ, ಥಾರ್ನ್ಡೈಕ್ ಅವರ ಪ್ರಕಾರ ಏನು ಕರೆಕ್ಟಾಗಿರುತ್ತೆ, ಕರೆಕ್ಟ್ ರೆಸ್ಪಾನ್ಸಸ್ ಏನಿರುತ್ತೆ ಅದನ್ನು ಇಂಟೇಕ್ ಮಾಡ್ಕೊಳ್ಳೋ ಅಂಥದ್ದು, ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಯಾವುದು ಇನ್ಕರೆಕ್ಟ್ ಇರುತ್ತೆ, ತಪ್ಪಿರುತ್ತೆ ರೆಸ್ಪಾನ್ಸಸ್, ಅದನ್ನೆಲ್ಲದನ್ನು ಕೂಡ ಸ್ಟ್ಯಾಂಪಿಂಗ್ ಔಟ್ ಮಾಡೋ ಅಂಥದ್ದು, ಹೊರ ಹಾಕೋ ಅಂಥದ್ದು. Okay, he also called it as learning by selection and connection. ಈ ಟ್ರಯಲ್ ಆ್ಯಂಡ್ ಎರರ್ ಲರ್ನಿಂಗ್ ಏನಿರುತ್ತೆ ಇದನ್ನು ಇನ್ನೊಂದು ವೇಲ್ ಹೇಗೆ ಕರೀತಾರೆ ಥಾರ್ನ್ಡೈಕ್ ಅವರು ಅಂದರೆ ಆಯ್ಕೆ ಮತ್ತು ಸಂಪರ್ಕದ ಮೂಲಕ ಕಲಿಕೆ. It provides an opportunity for selection of the proper responses and to connect or associated with stimuli. Learning is the result of formation of a connection in the nerve system between the stimuli and responses. ಕಲಿಕೆಯು ಪ್ರಚೋದನೆಗಳು ಮತ್ತು ಪ್ರಕ್ರಿಯೆಗಳ ನಡುವೆ ನರಮಂಡಲದಲ್ಲಿ ಸಂಪರ್ಕದ ರಚನೆಯ ಫಲಿತಾಂಶವಾಗಿದೆ. ನೆಕ್ಸ್ಟ್ ಕ್ಲಾಸಲ್ಲಿ ಪ್ರೈಮರಿ ಲಾಸ್ ಹಾಗೆ ಸೆಕೆಂಡರಿ ಲಾಸ್ ಏನು ಥಾರ್ನ್ಡೈಕ್ ಅವ್ರು ಕೊಟ್ಟಿದ್ದಾರೆ ಆ ಒಂದು ಲಾಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಈ ಕ್ಲಾಸ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಕರ್ನಾಟಕ ಟಿ ಇ ಟಿ ಹಾಗೂ ಸೆಂಟ್ರಲ್ ಟಿ ಇ ಟಿ ಎಕ್ಸಾಮ್ಗೆ ಯೂಸ್ಫುಲ್ ಕೂಡ ಆಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕರ್ನಾಟಕ ಟಿ ಇ ಟಿ ಹಾಗೂ ಸೆಂಟ್ರಲ್ ಟಿ ಇ ಟಿ ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಏನಿರುತ್ತೆ ಆ ಒಂದು ಕಾನ್ಸೆಪ್ಟ್ಸ್ನ ಬೋತ್ ಕನ್ನಡ ಆ್ಯಂಡ್ ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹಾಗೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ನು ಕೂಡ ಸಾಲ್ವ್ ಮಾಡಿದ್ದೀನಿ, ಬೋತ್ ಮೀಡಿಯಮಲ್ಲಿದೆ. ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಹಾಗೆ ಇದೇ ರೀತಿ ಹೆಚ್ಚಿನ ಕ್ಲಾಸಸ್ ಬೇಕು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.